ಈಗ ನಾನು ಹೇಳಿ ಏನ್ ಹೇಳ ಬಯಸ್ತೇನೆ ಅಂತ ಹೇಳಿದ್ರೆ, ಮೊನ್ನೆ ನಮ್ಮ ಹಳೆ ಹುಬ್ಬಳ್ಳಿ ಭಾಗದ ವಿಶಾಲ್ ನಗರ್, ಸುಭಾಷ್ ನಗರ್, ಗುಡ್ಯಾಡ್ ರೋಡ್ದಲ್ಲಿ ಒಂದು ಕಾಮಗಾರಿಯ ಕಾರ್ಯಕ್ರಮ ನಡೆದಿತ್ತು. ಆ ಕಾಮಗಾರಿ ಆ ಕಾಮಗಾರಿ ದೊಡ್ಡ ದೊಡ್ಡ ಬೃಹತ್ವಾದ ಕಾಮಗಾರಿ ಅದು. ಆ ಕಾಮಗಾರಿ ನಡೆದಾಗ ಕಾಮಗಾರಿ ನಮ್ಮ ಪಶ್ಚಿಮ ಭಾಗದ ಶಾಸಕರಾದ ಶ್ರೀ ಅರವಿಂದ್ ಬೆಲ್ಲದವರು ಈ ಕಾಮಗಾರಿಗೆ, ಸರ್ಕಾರಿ ಕಾಮಗಾರಿಗೆ ಕುರಾನ ಪಠಣದೊಂದಿಗೆ ಆ ಶುರು ಮಾಡಿದರು, ಚಾಲೂ ಮಾಡಿದರು, ಚಾಲನೆ ನೀಡಲಾಯಿತು ಅಂತ ಹೇಳಿ ಒಂದು ಆ ದೋಷಮುಕ್ತವಾದ ವಾದ ಒಂದು ಅಪವಾದ ಮಾಡಿ ಒಂದು ಸ್ಟೇಟ್ಮೆಂಟ್ ಕೊಟ್ರು. ಯಾಕ್ರಿಪ್ಪ, ನಮ್ಮ ಭಾರತೀಯ ಸಂಸ್ಕೃತಿ ಪ್ರಕಾರ ಎಲ್ಲೇ ನಮ್ಮ ಗುದ್ಲಿ ಪೂಜಾ ನಡೆಯಲಿ, ಅಡಿಗಲ್ ಸಮಾರಂಭ ನಡೀಲಿ, ಹಾ ತೋ ಹನ್ಕಾಯಿ ತಗೊಂಬಾಪ, ಹನ್ಕಾಯಿ ಪೂಜಾ ಮಾಡ್ರಿ, ಇಲ್ಲದೆ ಪಾಠ ಮಾಡ್ರಿ, ಪೂಜಾ ಮಾಡ್ರಿ. ಹಾ ಏ ಮೌಲಿ ಬಾಯ್ ಬಾಯ್ ಶರೀಫ್ ಸಾಬ್ರ ಬರ್ರಿ, ನೀವು ಸ್ವಲ್ಪ ಒತ್ತಿ ಮಾಡ್ರಿ. ಹಾ ನೀವು ಬರ್ರಿಪ್ಪ, ಹನ್ಕಾಯಿ ಪೂ- ಪೂಜಾ ಮಾಡ್ರಿ, ಕುಕ್ಮ ಹಚ್ಚ ಭಂಡಾರ ಹಚ್ಚ್ರಿ. ಹಿಂಗೆಲ್ಲ ಒಂದು ನಮ್ಮ ಭಾರತೀಯ ಸಂಸ್ಕೃತಿ ಮೊದ್ಲಿಂದಲೂ ನಡೆದ ದಾರಿ ತರ ಇದೆ. ನೀವ್ ಯಾಕೆ ಇದನ್ನ ಅಸೂಯೆ ಪಡ್ತಾ ಇದ್ದೀರಿ ಅರವಿಂದ್ ಬೆಲ್ಲದವರೇ? ಯಾಕೆ ಏನಿದು? ಹಾ ನಿಮಗೂ ನಾಗರಾಜ್ ಗೌರಿಗರಿ ಏನು ವೈಯಕ್ತಿಕ ಇರ್ಬ ಇರ್ಬೋದು, ಆದ್ರೆ ಈ ಕಾಮಗಾರಿಗೆ ಅಡ್ಡಿ ಯಾಕೆ ಬರ್ತಾ ಇದ್ದೀರಿ? ನೀವು ಮಾಡುದು ನಿಮ್ ಕಾನ್ಸ್ಟಿಟ್ಯೂಟ್ ಇದು. ಹತ್ತು ಹನ್ನೆರಡು ವರ್ಷದಿಂದ ಜನ ಇಲ್ಲಿ ತತ್ತರಿಸಿದ್ದಾರೆ. ಹಾ ಗುಡ್ಯಾಡ್ ರೋಡ್ದಲ್ಲಿ ಬ- ಬ- ತಗ್ಗು ದಿನ್ನಿ, ಹಾ ಭಯಂಕರ ಶಪಿಸುತ್ತಾ ಈ ಏರಿಯಾ ಶಾಸಕರು ಯಾರಪ್ಪ ಅಂತೇಳಿ ನಿಮ್ಗೆ ಶಪಿಸ್ಲಿಕ್ಕತ್ತಾರ ಅರವಿಂದ್ ಬೆಲ್ಲದವರೇ. ಇದು ನಿಮ್ಗೆ ಗೊತ್ತಿಲ್ಲ, ನಾ ಈ ಭಾಗದ ಲೀಡರ್ ಕೇಳ್ರಿ ಇಲ್ಲಿ ಬಲ್ಲ ಬಂದೆಲ್ಲ. ಹಾ ಹಿಂಗೆಲ್ಲ ಮಾಡಬಾರ್ದು ನೀವು. ಯಾಕಂದ್ರೆ ನಿಮ್ಗೆ ಮನವರಿಕೆ ಆಗ್ಬೇಕಾದ್ರೆ ಗುಡ್ಯಾಳ ಗ್ರಾಮ ಪಂಚಾಯತಿ, ಮಂಡಲ ಪಂಚಾಯತಿ ಒಂದ್ ಮೀಟಿಂಗ್ ಸಭೆ ಕರೆದ ಆ ಗುಡ್ಯಾಳ ಮಂದಿ ಕೇಳ್ರಿ ಬೇಕಾದ್ರೆ. ಗುಡ್ಯಾಳದ ಗುಡ್ಯಾಳ, ರಾಯನಾಳ, ಹಾ ಗಂಗ್ಯಾಳ, ಅಲ್ಲಿ ನಿಮ್ ಜನಕ್ಕೆ ಕೇಳ್ರಿ, ಹೇಳ್ತಾರೆ ನಿಮ್ಗೆ. ನಾವು ಶಾಪಿಸ್ರಿಪ್ಪ ನಿಮ್ಗಂತ ಕುಲ್ಲ ಹೇಳ್ತಾರ ಅವ್ರು. ಹಾ ಈ ಟೈಪ್ ಯಾಕೆ ಮಾತಾಡ್ತೀರಿ? ಹಾ ಹಿಂದೆ ನಿಮ್ಮ ನಿಮ್ಮ ಅಪ್ಪ ಚಂದ್ರಕಾಂತ್ ಬೆಲ್ಲದ ಹಂಗಿದ್ದ ಇದ್ದಿದ್ದಿಲ್ಲ, ಜಾತ್ಯತೀತ ಲೀಡರ್ ಅವರು. ಹಾ ಅವ್ರ ಕೆನೋಸ್ ಒಳಗ್ ನಾನು, ಎಚ್ ಐ ಚಾವೂಸ್, ನಿಮ್ಮ ಧಾರವಾಡ ಮಾಜಿ ಮೇಯರ್ I M Nadafur ಎಲ್ಲ ಕೆನೋಸ್ ಮಾಡಿವು. ಮುಸ್ಲಿಂ ಪ ಏರಿಯಾ ಒಳಗೆ ಕೆನೋಸ್ ಹೋದಾಗ, ಏ ಬಾಬಾ ಸಾಬ್ ಜರ ಕುರಾನ್ ತಿಲಾವತ್ ಸಾತ್ ये ತಿಲಾವತ್ ಸಾತ್ ಶುರು ಕರೋ ಪ್ರಚಾರ, ಕುರಾನ್ ತಿಲಾವತ್ ಕೆ ಸಾಥ್ ಶುರು ಕರೋ ಅಂತ ಹೇಳಿದ್ದು ಬಹಳಷ್ಟು ಉದಾಹರಣೆ ಅದಾವು. ಇದು ನಿಮ್ಗೆ ಗೊತ್ತಿಲ್ಲ, ನೀವು ಯಾರ್ದಾರ ಮಾತು ಕೇಳಿ ಅಸೂಯೆ ಮಾಡಕ್ ಹೋಗ್ಬೇಡ್ರಿ. ಹಾ ಇದನ್ನ ನಾವು thanks ಹೇಳ್ಬೇಕು ನಾಗರಾಜ್ ಗೌರಿ ಅವ್ರಿಗೆ, ಧನ್ಯವಾದ ಅರ್ಪಿಸ್ಬೇಕು. ಅವ್ರ ಮಾಜಿ ಕಾರ್ಪೊರೇಟರ್ ಇಷ್ಟು ಬೃಹತ್ವಾದ ಹದಿನಾಲ್ಕು ಕೋಟಿ ರೂಪಾಯಿ ಅವ್ರದ್ದು ಒಂದು ಬಜೆಟ್ ನಲ್ಲಿ ಒಂದು ಇದು ಆ, ಕಾಮಗಾರಿ ಚಾಲೂ ಮಾಡ್ತಾರಂತಂದ್ರೆ ನಮಗೊಂದು ಹುಬ್ಳಿ ಧಾರವಾಡದ ಹೆಮ್ಮೆ. ಅವ್ರು ಎಷ್ಟು ಮನವೊಲಿಸಿರ್ಬೇಕು ಸತೀಶ್ ಜಾರಕಿಹೊಳಿ ಮಿನಿಸ್ಟರ್ದು. ಹಾ ಅದು ಬಜೆಟ್ ತರ್ಬೇಕಾದ್ರೆ ಸಂತೋಷ್ ಲಾಡ್ ಅವ್ರದ್ದು ಮನೆ ಎಷ್ಟು ಮನೋ ಮನೆ ಒಲಿಸಿರ್ಬೇಕು. ಇವೆಲ್ಲ ತಿಳ್ಕೊಂಡು ಮಾತಾಡ್ರಿ. ಹಾ ಸರ್ಕಾರಿ ಕಾರ್ಯ ಯಾವಾಗ್ಲೂ ಕಾರ್ಯಕ್ರಮ ಆಗ್ಲಿ, ಇವೆಲ್ಲ ಆ, ಅದಕ್ಕೆ ಅಪಾದ ಹೊರಿಸ್ಬೇಡ್ರಿ, ಖುಷಿ ಪಡುದು, ಸಂತೋಷ ಪಡುದು. ಆಕ್ಚುಲಿ ನೀವು ಹೇಳ್ಬೇಕಾದ್ರೆ ನಿಮ್ಗೆ ಅರವಿಂದ್ ಬೆಲ್ಲದವರೇ, ನೀವು ನಾಗರಾಜ್ ಗೌರಿ ಗೌರಿ ಅವ್ರಿಗೆ ಫೋನ್ ಮಾಡಿ thanks ಹೇಳ್ಬೇಕು. Thanks ಪಾಗ ನಾಗರಾಜ, ಹಿಂಗ್ ಮಾಡಿ ಚಲೋ ಆತಂತೆ ಹೇಳ್ಬೇಕು ನೀವು ಆಕ್ಚುಲಿ. ಯಾಕಂದ್ರೆ ಹದಿನಾಲ್ಕು ಕೋಟಿ ರೂಪಾಯಿ, ಹದಿನಾಲ್ಕು ಲಕ್ಷ ಅಲ್ಲ, ಹದಿನಾಲ್ಕು ಕೋಟಿ ರೂಪಾಯಿ. ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡಿ, ಸರಿ ಅನ್ಸೋದಿಲ್ಲ. ಯಾಕಂದ್ರೆ ಬಹಳ ನೀವು ನೀವು ಮಾಡೋ ಕೆಲಸ ಇದು. ತಗ್ಗು ದಿನ್ನೆ, ಒಳಚರಂಡಿ, ವ- ವ- ಓಪನ್ ಆಗಿ ಹರಿದಾಡ್ತಾ ಇದ್ದು ರೋಡ್ನಲ್ಲಿ. ಬಹಳಷ್ಟು ಚಪ್ಪಳಿಸಿ ಆಟ ಆಡಿದ್ವು. ಏನ್ ಮಾಡಿದ್ರಿ ನೀವು? ಅಚ್ಚಾ, ನೀವು ಶಾಸಕರಾಗಿ ಏನ್ ಮಾಡಿದ್ರಿಪ್ಪ? ಪಶ್ಚಿಮ ಭಾಗದ ಶಾಸಕರಾಗಿ ವಿರೋಧ ಪಕ್ಷ ಉಪನಾಯಕರಿದ್ದೀರಿ ಆಗಿರ್ ನೀವೀಗ ಬೇಕಾದಂಗ್ ಬಜೆಟ್ ಸಿಗ್ತದ ನಿಮ್ಗೆ. ಆನಂದರ್ನಾಗ ಏನ್ ಮಾಡ್ರಿ? ಆನಂದರ್ ರೋಡ್ ಏನ್ ಮಾಡಿದ್ರಿ? ನಿಮ್ ಕಾನ್ಸ್ಟಿಟ್ಯೂನ್ ಒಳಗೆ ಯಾವ ಸರಿಯಾಗಿ ಕೆಲಸ ಮಾಡ್ರಿ? ಆನಂದ ಒಳಗೆ ಕೆಲಸ ಮಾಡ್ರಿ ನೀವು, ಮಂಜುನಾಥ್ ನಗರ ಒಳಗೆ ಆ ರೋಡ್ ಮಾಡ್ರಿ. ಆರು ತಿಂಗಳಿಗೊಮ್ಮೆ ರೋಡ್ ಕಡಿತಾ ಇದ್ದಾರೆ, ಒಳಚರಂಡಿ ಸೋರ್ತಾ ಇದೆ. ನಾ ಫೋಟೋ ತೆಗಿಸಿ ಮೊನ್ನೆ ಪೇಪರ್ನಾಗ ಹಾಕ್ತೇನೆ, ಅದು ನಿಮ್ಗೆ ಗೊತ್ತೈತೋ ಇಲ್ಲೋ ಪೇಪರ್ನಾಗ ಆಗಿದ್ದು. ಆ ಮಂಜುನಾಥ್ ನಗರ ರೋಡ್ ಮಾಡಿರಿ ನೀವು. ಹಾ, ಯಾಕೆ ಹಿಂಗ್ ಮಾಡ್ತಾ ಇದ್ದೀರಿ ನೀವು? ಕಳಪೆ ಕಾಮಗಾರಿಗೆ ಅದನ್ನ ಒತ್ತು ಕೊಡ್ತಾ ಇಲ್ಲ. ಯಾರು ಕಳಪೆ ಕಾಮಗಾರಿ, ಎಷ್ಟು ಕಳಪೆ ಕಾಮ್ ಭರತ್ ಆಕಾರದ ಕಳಪೆ ಕಾಮಗಾರಿ ನಡೆದ ಹುಬ್ಳಿ ಧಾರವಾಡ ಒಳಗೆ, ಇದ್ರ ಜವಾಬ್ದಾರಿ ಯಾರು? ಹಾ, ಇದ್ರ ಕಾಮಗಾರಿ ಯಾರು ಕೊಟ್ರಿ? ಗುತ್ತಿಗೆದಾರರು, ಗುತ್ತಿಗೆದಾರ ಯಾರು ಅವರು? ಆ ಹೊಣೆಗಾರ ಯಾರು? ಇದರದ ರೊಕ್ಕದ ಬಜೆಟ್ ಏನು? ಇದು ಯಾರು ಹೇಳೋರು ಕೇಳೋರು ಯಾರಿಲ್ವಾ? ಈಗ ನಾನೇ ನಿಮ್ಗೆ ನಾವೊಂದು ಹತ್ತು ಇಪ್ಪತ್ತು ರೂಪಾಯಿ ಸ್ಟ್ಯಾಂಪ್ ಹಚ್ಚಿ ನೀವು ನಿಮ್ ಕಾಮಗಾರಿದ ಒಂದು ಶ್ವೇತ ಪತ್ರಕ್ಕೆ ಕೊಡಂತ ಕೇಳ್ತೀನಿ, ಕೊಡ್ತೀರಿ? ಉತ್ತರ ಕೊಡ್ತೀರಿ ನೀವು? ನಂಗೆ ಶ್ವೇತ ಪತ್ರ ಬೇಕು ನಿಮ್ ಕಾಮಗಾರಿದು, ಏನೇ ಮಾಡ್ರಿ ಅನ್ನೋದು ನೀವು ಹೇಳ್ಬೇಡ್ರಿಪ್ಪ. ಈಗ ಎಲ್ಲ ಈಗೆಲ್ಲ ಅಪಾದ ವರ್ಷಬೇಡ್ರಿ, ಮಂದಿಗೆ ತಲೆ ಕೆಡಿಸ್ಬೇಡ್ರಿ. ನೀವು ಬಿಜೆಪಿ ಮಂದಿನ ಕಾರ್ಯಕರ್ತರನ್ನ ತಲೆ ಕೆಡಿಸಿ ಅಲ್ಲಿ ಇಲ್ಲಿ ಪ್ರತಿಭಟನೆ ಮಾಡ್ಸಾಕತ್ತೀರಿ. ಈ ಸರಿಯಾದ ಕ್ರಮವಲ್ಲ. ಎಲ್ಲ thanks ಹೇಳ್ಬೇಕು ಈ ಕೆಲ್ಸಕ್ಕೆ. ಮೊದ್ಲೇ ಕೆಲಸ ಆಮೆ ವೇಗದಲ್ಲಿ ನಡೆದಾವ್, ಅಂತದ್ರೊಳಗೆ ಈತ ಈ ಹದಿನಾಲ್ಕು ಕೋಟಿ ರೂಪಾಯಿ ಕೆಲಸ ಐತಂದ್ಮೇಲೆ ಅವ್ರಿಗೆ thanks ಹೇಳ್ಬೇಕು, ಧನ್ಯವಾದ ಅರ್ಪಿಸ್ಬೇಕು. ಏನ್ ಬ್ಯಾಡ ಅನ್ಸಿದ್ರೆ ನಿಮ್ ಪ್ರತ್ಯೇಕ ನೀವು ಆರಾಮಿರಿ, ಕೆಲಸ ನಡೀತಾ ಇದ್ದಾವೆ, ನಿಮ್ ಕಾನ್ಸ್ಟಿಟ್ಯೂಟ್ ನಡೀತಾ ಇದ್ದಾವೆ. ಅರವಿಂದ್ ಬೆಲ್ಲದವರೇ ತಿಳ್ಕೊರಿ, ಹಾ, ಹಿಂಗ್ ಮಾಡಕ್ ಹೋಗ್ಬೇಡ್ರಿ. ನಾನು ಒಬ್ಬ ಸೀನಿಯರ್ ಲೀಡರ್, ನಿಮ್ಗಿಂತ ಸೀನಿಯರ್ ಇದೀನಿ ನಾನು. ಉತ್ತರ ಕರ್ನಾಟಕದ ಹುಲಿ ಅಂತಾರ ನನಗೆ. ಹಾ, ಹೋಗ ರಾಮದುರ್ಗ, ಕಡ್ಕೋಳ, ಚಂದರ್ಗಿ, ಬೈಲಹೊಂಗಲ, ಶೋರೇಬಾನ್, ಶಿರೋಳ್ ಅಲ್ಲೆಲ್ಲ ಕೇಳ್ರಿ, ಅಲ್ಲೆಲ್ಲ ಸಂಘಟನೆ ಅಂತಂದು ಬೈಲಹೊಂಗಲ್ ಹೋಗಿ ಕೇಳ್ರಿ, I M Toragal ಅಂತ ಹೇಳಿದ್ರೆ. ದಯವಿಟ್ಟು ಹಂಗೆ ಹೇಳಕ್ ಹೋಗ್ಬೇಡ್ರಿ ಇನ್ನೊಂದ್ಸಲ. ಏನಪ್ಪ ನನ್ನ ಮನ್ಸಿಗೆ ನೋವಾತು, ನಿಮ್ಗೆ ಹೇಳ್ತಾ ಇದ್ದೀನಿ. ಈಗ ಇಷ್ಟಕ್ಕೆ ಮುಗಿಸ್ರಿ ಇದನ್ನು. ಕಾಮಗಾರಿ ಛಾಯೆ ನೀಡ್ಲಿ, ಕಾಮಗಾರಿ ಒಳ್ಳೇದಕ್ಕಾಗ್ಲಿ. ಏನ್ರಪ್ಪ ನಮ್ಮ ಇನ್ನೂ ನಾಗರಾಜ್ ಗೌರಿಗೆ ದೇವ್ರ ಇನ್ನೂ ಇಂಥ ಹದಿನಾಲ್ಕು ಕೋಟಿ ಇಪ್ಪತ್ತೆಂಟು ಕೋಟಿ ಕಾಮಗಾರಿ ಮಾಡಲು ಅವ್ರಿಗೆ ಅನುಕೂಲ ಮಾಡಿಕೊಳ್ತಿಲ್ಲ ಆ ಭಗವಂತನಲ್ಲಿ ಪ್ರಾರ್ಥಿಸಿ ನಾವೊಂದ್ ಎರಡು ನಿಮ್ ಮಾತು ಮುಗಿಸ್ತೇವೆ.
ಸರ್, ಈಗ ಅರವಿಂದ್ ಬೆಲ್ಲದವ್ರು ಈ ರೀತಿ ಹೇಳಕ್ ಕಾರಣ ಏನು, ಉದ್ದೇಶ ಏನು?
ಆ
ಈ ಉದ್ದೇಶ ಏನು ಹಿಂಗೆ ಹೇಳಲಿಕ್ಕೆ?
ಕಾಂಗ್ರೆಸ್ನವ್ರು ಮಾಡ್ತಾ ಇದ್ದಾರೆ ಅದನ್ನು. ಈ ಕಾಮಗಾರಿ ಕಾಂಗ್ರೆಸ್ನವ್ರು ಮಾಡ್ತಾ ಇದ್ದಾರೆ, ನಾಗರಾಜ್ ಗೌರಿ ಮಾಡ್ತಾ ಇದ್ದಾರೆ. ನಾಗರಾಜ್ ಗೌರಿ ಅವ್ರಿಗೆ ಸ್ವಲ್ಪ ಅವ್ರಿಗೂ ಮೊನ್ನೆ ಪೇಪರ್ನಾಗ ಸ್ವಲ್ಪ ಅವ್ರಿಗೂ ಅವ್ರು ಸ್ವಲ್ಪ ಡಿಫ್ರೆನ್ಸ್ ಆಗ್ತದೆ. ಆದ್ರೆ ಕಾಂಗ್ರೆಸ್ ಮಾಡ್ತಾ ಇದ್ದಾರಪ್ಪ, ಹಿಂಗ ಅವ್ರದ್ದು ಒಂದು ಉದ್ದೇಶ.
ನೀವು ಬರೀ ಮುಸ್ಲಿಂ ಓಲೈಕೆಗಾಗಿ ಇಂಥವೆಲ್ಲ ಮಾ- ಬಳಸ್ಕೊಳತ್ತೀರಿ ಸರ್ಕಾರಿ ಕಾರ್ಯಕ್ರಮಗಳನ್ನೆಲ್ಲ ಬಳಸ್ಕೊಳತ್ತೀರಿ.
ಯಾವುದು? ಹಾ ಹಾ
ಸರ್ಕಾರಿ ಕಾರ್ಯಕ್ರಮಗಳನ್ನ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳ ಜೊತೆ ಬಳಸ್ಕೊಂಡು ಅದನ್ನ ಮುಸ್ಲಿಂ ಓಲೈಕೆಗಾಗಿ ರಾಜಕಾರಣ ಮಾಡಾಕತ್ತೀರಿ ಅಂತ ಹೇಳ್ತಾರೆ.
ಹಾ ಕಾಮಗಾರಿಗೆ ಮುಸ್ಲಿಂ ಹೋಲಿಕೆಗೆ ಏನ್ ಸಂಬಂಧ ಇಲ್ಲ ಸರ್. ಕಾಮಗಾರಿ ಬೇಕಾದ್ರೆ ಯಾವ್ದು ಬೇಕಾದ್ರೆ ಮಾಡ್ಬೋದು. ಕಾಮಗಾರಿ ಕಾಂಗ್ರೆಸ್ ಮಾಡ್ಬೋದು, ಬಿಜೆಪಿ ಮಾಡ್ಬೋದು, ಆ ಜ ಜನತಾದಳದವರು ಮಾಡ್ಬೋದು. ಕಾಮಗಾರಿ ಯಾರೇ ಮಾಡ್ಲಿ ಸಂತೋಷ ಪಡ್ಬೇಕು. ಬಹಳ ದಿವಸದಿಂದ ಪೆಂಡಿಂಗ್ ಇದು ಕಾಮಗಾರಿ ನಡೀತಾ ಇದೆ. ಇದು ಕಾಂಗ್ರೆಸ್ ಮಾಡ್ತಾ ಇದಾರಲ್ಲ, ನೀವು ಬಿಜೆಪಿ ಮಾಡಿದ್ರು ನಾವು ಸಂತೋಷ ಪಡ್ತೀವಿ, ನೀವ್ ಯಾಕೆ ಮಾಡ್ಲಿಲ್ಲ?
ನೀವೇ ಶಾಸಕರಲ್ಲಿ ಈ ಭಾಗದ್ದು, ಈ ಭಾಗದ ಕಾನ್ಸ್ಟಿಟ್ಯೂಟ್ ಶಾಸಕರು ನೀವು, ನೀವು ಮಾಡುದ ಕೆಲಸ. ಈಗ ಅವ್ರು ನಾಗರಾಜ್ ಗೌರಿ ಮಾಡ್ತಾ ಇದ್ದಾರೆ, ಮತ್ತೆ ಯಾರು ಬೇರೆ ಯಾರು ಮಾಡಿದ್ರು ಅವ್ರು ಧನ್ಯವಾದ ಅರ್ಪಿಸ್ಬೇಕು, ಅಸೂಯೆ ಮಾಡಬಾರ್ದು.
ಅವತ್ತು ಆ ಕಾರ್ಯಕ್ರಮದಾಗ ಅದು ಬರೀ ಕುರಾನ್ ಪಠಣ ಅಷ್ಟೇ ಮಾಡಿದ್ರು.
ಇಲ್ಲ, ಪುರಾಣ ಪಠಣ ಮಾಡಿಲ್ಲ, ಅದ ಗಣೇಶ್ ಸ್ತೋತ್ರ ಮಾಡಿದ್ವು, ಗಜಾನನ ಸ್ತೋತ್ರ ಶ್ಲೋಕಗಳು ಓದ ಓದಲಾಯ್ತು.
ಮತ್ತೇನು
ಹಾ, ವಿಘ್ನ ವಿನಾಶಕ ಅವ ಏನು ನಾವ್ ನಾಳೆ ವಿಘ್ನ ಬಂದ್ರು ಆ ವಿಘ್ನ ವಿನಾಶಕ ಮಾಡುವಂತ ಭಗವಂತ ಗಣೇಶನ ಸ್ತೋತ್ರ ಮಾಡಿದ್ರು.
ಹಂಗ್ ಮಾಡಿದ್ರು ಯಾಕೆ ಇವ್ರು ಶಾಸಕರು ಆ ರೀತಿ ಹೇಳ್ತಾರ?
ಅದೇ ರೀ ಸರ್, ಅಸೂಯೆ ಕಾಂಗ್ರೆಸ್ನವ್ರಪ್ಪ ಇವರು. ಒಂದೆರಡು ಮಾತಾಡಕ್ ಏನಾಗಿತ್ತು ನಮ್ಗೆ, ಕಾಂಗ್ರೆಸ್ ವಿರುದ್ಧ ಹೇಳಿದ್ರಪ್ಪ ಅಂದ್ರೆ ನಮ್ಗೆ ಒಂದ್ ಎರಡು ಓಟ್ ಹೆಚ್ಚಿಗೆ ಬೀಳ್ತಾವ. ನಾವು ಮುಂದೆ ಎಮ್ ಎಲ್ ಎ ಆಗ್ತೀನಿ, ಮುಂದೆ ಎಮ್ ಎಲ್ ಎ ಮತ್ತೆ ಆಗ್ತೀನಿ, ಇವ್ರು ಮತ್ತೆ ಮುಂದೆ ಎಮ್ ಎಲ್ ಎ ಆಗೋರು ನಾಗರಾಜ್ ಗೌರಿ ಅವರು. ಹಾ, ಹಿಂಗೆಲ್ಲ ಹೇಳ್ಬಿಟ್ರೆ ಏ ಇವ ನೋಡಿ ಕುರಾನ್ ಪಠಣ ಮಾಡ್ದಂತ ಹಂಗ್ ಮಾಡ್ದಂತ ಮತ್ತೆ ಬಣ್ಣ ಹಚ್ಚೋರು ಅದಕ್ಕೆ. ಇಲ್ಲಿ ನಮ್ಮ ಜಾತ್ಯಾತಿ ದೇಶದಲ್ಲಿ ಎಲ್ಲರೂ ಒಂದು ನಾವು ಒಂದು ತಾಯಿ ಮಕ್ಕಳು. ಎಲೆಕ್ಷನ್ ಒಳಗ ಹೊಡೆದಾಟ ನಮ್ದು ಅಪಪ್ರಚಾರ, ನಿಮ್ ಬಗ್ಗೆ ಅಪಪ್ರಚಾರ, ನಮ್ಮ ಬಗ್ಗೆ ಅಪಪ್ರಚಾರ. ಎಲೆಕ್ಷನ್ ಚುನಾವಣೆ ಆದ ತಕ್ಷಣ ನಾವು ಒಂದು ತಾಯಿ ಮಕ್ಕಳಂಗಿರ್ಬೇಕು. ಇದು ನಡೆದು ಬಂದಿದ್ದಾರೆ.
ಇಲ್ಲಿ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಒಂದ್ ಬಂದ್ರೆ ಇವ್ರಿಗೆ ಆಹಾರ ಅಂತ ಅಂತೀರಿ.
ಹಾ ಹಾ ರೀ, ಇವ್ರು ಹಿಂದೂ ಮುಸ್ಲಿಂ ಬಂದ್ರೆ ಇವ್ರಿಗೆ ಆಹಾರ ಬಿಜೆಪಿ ಅವ್ರಿಗೆ.
ಅವ್ರು ಈ ರೀತಿ ಮಾಡೋದ್ರಿಂದ ಅವ್ರಿಗೆ ಏನ್ ಲಾಭ ಇದೆ?
ಏನ್ ಲಾಭ ಅಂದ್ರೆ ಹಿಂಗ ಮುಸ್ಲಿಂ ಬಗ್ಗೆ, ಈ ಕಾಂಗ್ರೆಸ್ ಬಗ್ಗೆ ನಮ್ಮನೆ ದೋಷ ಅಪವಾದ ಹೊರಿಸಿದ್ರೆ ನಮ್ಮ ಹಿಂಗ ಈ ಟೈಪ್ ಮಾತಾಡಬಾರ್ದು. ಇವರ ಮೂರು ಮಂದಿ ನೋಡ್ರಿ, ಯಾರು ಅರವಿಂದ್ ಬೆಲ್ಲರು ಬೆಲ್ಲದವರು, ಬಸವರಾಜ ಬೊಮ್ಮಾಯಿ ಅವರು, ಇವರು ಬಸವನಗೌಡ ಪಾಟೀಲ್ ಯತ್ನಾಳ್, ಮೂರ ಮಂದಿ ಇವ್ರು ಜಾತಿ ಜಾತಿ ಬಗ್ಗೆ ಮಾತಾಡೋರು. ಬಸವರಾಜ ಬೊಮ್ಮಾಯಿ ಅವ್ರ ಬಗ್ಗೆ ಬಹಳಷ್ಟು ಮುಸ್ಲಿಮ್ಸ್ ದುಡ್ದ ದುಡ್ದಾರ ಅವ್ರು. ಅವ್ರು ಜಾತ್ಯತೀತ ನಾಯಕರು. ಈಗ ಬಿಜೆಪಿ ಹೋಗಿ ಎಲ್ಲ ಮರ್ತ್ ಬಿಟ್ರು. ಅವ್ರನ್ನ ತೊಂಬತ್ತಾರರಾಗ ಎಂ ಎಲ್ ಸಿ ಮಾಡ್ಬೇಕಾದ್ರೆ ಸರ್ ರಾತ್ರಿ ಹತ್ತು ಹನ್ನೆರಡು ಒಂದು ಗಂಟೆ ಬಂದು ದುಡಿದ್ವಿ ನಾವೆಲ್ಲ ಎಂಟು ಮಂದಿ. ನಾನು ಸಾಕ್ಷಿ ಅದ. ಕರೀಂ ಶಾ ತಂಡೂರು, ಅಬ್ದುಲ್ ಕರೀಂ ಮನ್ಯಾರ್, ಚೌಸ್ ಪಠಾಣ್, ಹಾ ನಮ್ಮ ಕಟಗಿಮಠ ಸ್ವಾಮಿಯಾರ್, ಮೋಹನ್ ಕಲಾಲ್, ಹತ್ತೊಂಬತ್ತಾರರಾಗಿದ್ದು ಅಂದ್ರೆ ಹಾವೇರಿ ಜಿಲ್ಲಾ ಒಳಗೆ ಶಿವರಾಜ್ ಸಜ್ಜನ್ ಎಲ್ಲ ನಮ್ ಖರ್ಚು ನೋಡ್ಕೊತಿದ್ದ, ಎಂ ಎಲ್ ಎ ಊಟದ ಖರ್ಚೆಲ್ಲ ನೋಡ್ಕೊಂಡಿದ್ದ. ಬಸವರಾಜ ಸುಭಾಷ್ ಗಡಪ್ಪನವರು ಸವನೊಳಗೆ ಅವನು ಖರ್ಚು ನೋಡ್ಕೊತಿದ್ದ, ಊಟದ ಖರ್ಚೆಲ್ಲ ನಮ್ದು. ಇವ್ರ ಬಗ್ಗೆ ಎಲ್ಲ ದುಡಿದೀವು, ಎಲ್ಲ ರೋಡ್ ತೊಗೊಂಡ್ರು ಮಾಡಿ. ಈಗ ಬೆಳೆದಿರಿ ನೀವು, ಮುಗಿದೋರಿ. ಜಾತಿ ಜಾತಿ ಬಗ್ಗೆ ಮಾತಾಡ್ಬ್ಯಾಡ್ರಿ, ಯಾಕಂದ್ರೆ ನಿಮ್ಗೆ ಅದು ಅವರು ಮುಸ್ಲಿಮ್ಸ್ ನಿಮ್ಗೆ ಹೆಲ್ಪ್ ಮಾಡ್ಯಾರ, ಅದನ್ನ ಅರ್ಥ ಮಾಡ್ಕೊಡ್ರಿ. ಇಷ್ಟೇ ಏನ್ರಪ್ಪ ಅವ್ರಿಗೆ ಇನ್ನೊಮ್ಮೆ ಹಿಂಗೆ ಹೇಳ್ಬಾರ್ದು ಅರವಿಂದ್ ಬೆಲ್ಲದವ್ರೆ, ಸ್ವಲ್ಪ ಸುಧಾರಿಸ್ಕೊಡ್ರಿ, ಚಲೋ ಅಲ್ಲ ಅಂತೇಳಿ ನಾ ಒಂದ್ ಎರಡು ಮಾತು ಮುಗಿಸ್ತೇನೆ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.